ಈ ಆರ್ಥ್ರೈಟಿಸ್ಗೆ ಏನ್ ಟ್ರೀಟ್ಮೆಂಟ್ ಡಾಕ್ಟರ್, ಇದಕ್ಕೇನು ಮಾಡಕ್ಕೆ ಆಗಲ್ವಾ ಅಂತಾರೆ. ಈ ಆರ್ಥ್ರೈಟಿಸ್ ಫ್ಯಾಮಿಲಿಯಿಂದ ಬರೋದಲ್ಲ, ಜೆನೆಟಿಕ್ ಅಲ್ಲ. ಅಫ್ಕೋರ್ಸ್ ನಿಮ್ಮ ಪೇರೆಂಟ್ಸ್ಗೆ ಏನಾದ್ರು ಚಿಕ್ಕ ವಯಸ್ಸಲ್ಲೇ ಸವಿತಾ ಇದ್ರೆ ನಿಮ್ಗೂ ಚಿಕ್ಕ ವಯಸ್ಸಲ್ಲಿ ಬರೋ ಚಾನ್ಸ್ ಇದೆ. ಅಥವಾ ಇನ್ನೊಂದು ಇನ್ಫ್ಲಮೇಟರಿ ಅಂತೀವಿ, ರುಮಾಟಿಸಮ್, ವಾಯು ಅಂದ್ರೆ ನಿಮ್ಮ ರಕ್ತದಲ್ಲಿ ಸ್ವಲ್ಪ ಇರುತ್ತದೆ, ಅದರಿಂದ ಜಾಯಿಂಟ್ ಸವಿತಾ ಇರ್ಬೋದು, ಅಂಥದ್ದು ಫ್ಯಾಮಿಲಿ ಬರ್ಬೋದು. ಬಟ್ ಮೆಜಾರಿಟಿನ ನಾವು ಪ್ರೈಮರಿ ಆರ್ಥ್ರೈಟಿಸ್ ಅಂತೀವಿ, ಇನ್ which ನಮ್ಗೆ ಆ ಕಾರಣ ಗೊತ್ತಿಲ್ಲ ಯಾಕೆ ನಿಮ್ ಜಾಯಿಂಟ್ ಸವಿಯುತ್ತೆ ಅಂತ. ಸೊ ಈ ತರ ಜಾಯಿಂಟ್ ಸೌದೋದಾಗ ಇದಕ್ಕೆ ಫಸ್ಟ್ ಸ್ಟೇಜಸ್ ಅಲ್ಲಿ ಬಹಳ ಸುಲಭ ಇದೆ ಟ್ರೀಟ್ಮೆಂಟ್. ಫಸ್ಟ್ ತೂಕ ಕಮ್ಮಿ ಮಾಡ್ಕೊಳ್ಳೋದು. ಏನ್ ಸೈನ್ಸ್ ಹೇಳುತ್ತೆ ಅಂದ್ರೆ, ನೀವು 10% ನಿಮ್ ಬಾಡಿ ತೂಕ ಕಮ್ಮಿ ಮಾಡ್ಕೊಂಡ್ರೆ ನಿಮಗೆ ಆಪರೇಷನ್ ಬರೋದು 5 ವರ್ಷ ಪೋಸ್ಟ್ಪೋನ್ ಮಾಡ್ಬೋದು ಅಂತ. ಸೊ 10%, ನೀವು 50 ಕೆಜಿ ಇದ್ರೆ 5 ಕೆಜಿ, ಇದು ಬಹಳ ಇಂಪಾರ್ಟೆಂಟ್. ಎರಡನೇದು ಫಿಸಿಯೋಥೆರಪಿ ಅಂತೀವಿ. ಅಂದ್ರೆ ಏನ್ ಮಾಡ್ತೀವಿ, ಇದಕ್ಕಿರುವಂತ ಮಾಂಸಖಂಡ, ಅದು ಕ್ವಾಡ್ರಿಸೆಪ್ಸ್ ಅಂತೀವಿ, ಅದನ್ನ ಗಟ್ಟಿ ಮಾಡ್ಕೊಂಡ್ರೆ ಈ ಮಂಡಿ ಲೋಡ್ನ ಈ ಮಾಂಸಖಂಡಗಳು ತಗೋತವೆ. ಸೊ ನೀವು ಕಲ್ತ್ಕೊಂಡು ನೀವೇ ಮಾಡ್ಬೇಕು. ಮೂರನೇದು ಅರ್ಲಿಲಿ ಈ ಮೆಟ್ಲು ಹತ್ತಿಳಿಯೋದು, ಕೆಳಗಡೆ ಚಕ್ಲಿ ಪಕ್ಲೆ ಹಾಕೊಂಡು ಕೂತ್ಕೊಳ್ಳೋದು, ಇಂಡಿಯನ್ ಟಾಯ್ಲೆಟ್, ಎಲ್ಲಿ ಎಕ್ಸ್ಟ್ರಾ ಪ್ರೆಷರ್ ಬೀಳುತ್ತೋ ಅಂತದನ್ನ ಸ್ಟಾಪ್ ಮಾಡ್ಬೇಕು. ನಾರ್ಮಲ್ ವಾಕಿಂಗ್ ತೊಂದರೆ ಇಲ್ಲ, ಸಮಾನವಾಗಿರೋ ಕಡೆ ಎಷ್ಟಾರು ವಾಕ್ ಮಾಡಿ, ಬಟ್ ಏರಿಳಿತಾ ಇರೋ ಕಡೆ ಕಮ್ಮಿ ಮಾಡ್ಬೇಕು. ನಾವು coming to the last stage ನೋಡಿ, ಈ ಸ್ಟೇಜ್ ಇಂದ ಈ ಮೂರನೇ ಸ್ಟೇಜ್ ಬರಕ್ಕೆ ಸ್ವಲ್ಪ ಜನಕ್ಕೆ 5 ವರ್ಷ ತಗೊಳುತ್ತೆ, ಸ್ವಲ್ಪ ಜನಕ್ಕೆ 10 ವರ್ಷ ತಗೊಳುತ್ತೆ. ಬಟ್ ಒಂದು ಸತಿ ಪರ್ಮನೆಂಟ್ ಆಗಿ ಮಂಡಿ ಚಿಪ್ಪು ಸೌದೋದ್ಮೇಲೆ ಅನ್ಫಾರ್ಚುನೇಟ್ಲಿ ಈ ನಾನು ಫಸ್ಟ್ ಹೇಳಿದ್ ಯಾವ್ದು ವರ್ಕೌಟ್ ಆಗಲ್ಲ, ಯಾಕಂದ್ರೆ ಅಲ್ಲಿ ಏನ್ ಬುಷೆ ಇಲ್ಲ. ಇಂಥದಕ್ಕೆ ಪರ್ಮನೆಂಟ್ ಉಪಾಯ ಅಂದ್ರೆ ಮಂಡಿ ಚಿಪ್ ರಿಪ್ಲೇಸ್ಮೆಂಟ್.